ನನ್ನ ಎಲ್ಲ ಪ್ರೀತಿಯ ವೀಕ್ಷಕರೇ, ಸತ್ಯಪಥ ಯೂಟ್ಯೂಬ್ ಚಾನೆಲ್ನ ಪರವಾಗಿ ಸ್ವಾಗತ ಸುಸ್ವಾಗತಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಲೋಕನಾಥ್ ಅಮಚೂರು ಅಂತ, ವೃತ್ತಿಯಲ್ಲಿ ಕೃಷಿಕ, ಒಂದಷ್ಟು ಪ್ರವೃತ್ತಿಯನ್ನು ಕೂಡ ಅಳವಡಿಸಿಕೊಂಡಿದ್ದೇನೆ. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಸುಳ್ಯ ತಾಲೂಕು ಸಮಿತಿಯ ಅಧ್ಯಕ್ಷನಾಗಿದ್ದೇನೆ. ಅಲ್ಲದೆ ಕೊಡಗು ಜಿಲ್ಲಾ ಲೇಖಕ ಮತ್ತು ಕಲಾವಿದರ ಬಳಗದ ಅಧ್ಯಕ್ಷನೂ ಆಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಹಿಂದೆ ಸಹಕಾರಿ ಬ್ಯಾಂಕ್ ಒಂದರ ಅಧ್ಯಕ್ಷನಾಗಿ, ಶ್ರೀ ಶಾಸ್ತಾವು ದೇವಸ್ಥಾನ ಪೆರಾಜೆ ಇದರಲ್ಲಿ ಆಡಳಿತ ಮುಕ್ತೇಶ್ವರನಾಗಿಯೂ ಕೂಡ ಕೆಲಸ ನಿರ್ವಹಿಸುವಂತಹ ಒಂದು ಅವಕಾಶ ನನ್ನ ಪಾಲಿಗೆ ಲಭಿಸಿತು. ರಾಷ್ಟ್ರೀಯ ಸಾಕ್ಷರತಾ ಆಂದೋಲನದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿಯೂ ಜಿಲ್ಲಾ ಮಟ್ಟದ ಸಮಿತಿಯ ಸದಸ್ಯನಾಗಿಯೂ ಕೂಡ ಕೆಲಸ ನಿರ್ವಹಿಸುವಂತಹ ಅವಕಾಶ ನನಗೆ ಲಭಿಸಿದ ಹಿನ್ನೆಲೆಯಲ್ಲಿ ಅನಕ್ಷರಸ್ಥ ಸಮಾಜದ ಜನತೆಯನ್ನ ಮುಖ್ಯ ವಾಹಿನಿಗೆ ತರುವಂತಹ ಒಂದು ಕೆಲಸವನ್ನ ಮಾಡಿದಂತಹ ತೃಪ್ತಿ ನನಗಿದೆ. ಕಳೆದ 20 ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಬರುವ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯಲ್ಲಿ ಕೆಲಸವನ್ನ ನಿರ್ವಹಿಸಿಕೊಂಡು ಬಂದಿರುತ್ತೇನೆ. ಈ ದೇಶದ ಬಗ್ಗೆ ಮಹಾತ್ಮ ಗಾಂಧೀಜಿಯವರು ರಾಮರಾಜ್ಯದ ಕನಸನ್ನ ಕಂಡಿದ್ದವರು. ಈ ದೇಶದಲ್ಲಿರುವಂತಹ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಸ್ವತಂತ್ರವಾಗಿ ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನುವಂತಹ ಅಭಿಲಾಷೆಯನ್ನು ಹೊತ್ತವರು ಮಹಾತ್ಮ ಗಾಂಧೀಜಿಯವರು. ಈ ನಿಟ್ಟಿನಲ್ಲಿ ಅನೇಕ ಮಂದಿ ಈ ದೇಶದ ದಾರ್ಶನಿಕರು ತಮ್ಮ ಕೆಲಸವನ್ನ ನಿರ್ವಹಿಸಿಕೊಂಡು ಬರುತ್ತಿದ್ದರೂ ಕೂಡ ಇತ್ತೀಚಿನ ಕೆಲವಾರು ವರ್ಷಗಳಿಂದ ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಆ ಕೆಲಸವನ್ನ ನಿರ್ವಹಿಸಿಕೊಂಡು ಬಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವಂತಹ ಯೋಜನೆಯನ್ನ ಹುಟ್ಟುಹಾಕಿ, ಆ ಯೋಜನೆಯ ಮೂಲಕ ಅನೇಕ ಮಂದಿ ಬಡಜನರ ಬಾಳಿಗೆ ಬೆಳಕನ್ನು ನೀಡುತ್ತಾ ಬಂದಿರುವಂಥದ್ದನ್ನು ನಾವು ಮಾತ್ರವಲ್ಲದೆ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಗುರುತಿಸುವುದನ್ನು ನಾವು ಕಾಣಬಹುದಾಗಿದೆ. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಮೂಲಕ ಇಡೀ ರಾಜ್ಯಾದ್ಯಂತ ಮದ್ಯವರ್ಜನ ಶಿಬಿರಗಳನ್ನು ಏರ್ಪಡಿಸಿ ಅನೇಕ ಮಂದಿ ಮದ್ಯ ವ್ಯಸನಿಗಳನ್ನು ಮದ್ಯಮುಕ್ತರಾಗಿಸುವಂತಹ ಒಂದು ಶ್ರೇಷ್ಠ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವರು. ಇದರಿಂದಾಗಿ ಇವತ್ತು ಅನೇಕ ಕುಟುಂಬಗಳು ನೆಮ್ಮದಿಯಿಂದ ತಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಕಳೆಯುವುದಕ್ಕೆ ಅದು ಸಾಧ್ಯವಾಗಿದೆ ಕೂಡ.
ಅದಲ್ಲದೆ ಹದಿಹರೆಯದ ಮಕ್ಕಳಿಗಾಗಿ ಶಾಲಾ ಕಾಲೇಜುಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಎನ್ನುವಂತಹ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಮದ್ಯ ಮತ್ತು ಮಾದಕ ವಸ್ತುಗಳಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡುವಂತಹ ಕಾರ್ಯವೂ ಕೂಡ ಈ ಜನಜಾಗೃತಿ ವೇದಿಕೆಯ ಮೂಲಕ ನಡೆದುಕೊಂಡು ಬರುತ್ತಿದೆ. ಈ ಕಾರ್ಯಕ್ರಮದ ಬಗ್ಗೆ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿಯವರು, ಅಲ್ಲಿಯ ಅಧ್ಯಾಪಕ ವೃಂದದವರು ಮತ್ತೆ ಮತ್ತೆ ಬೇಡಿಕೆಯನ್ನು ಇಡುವುದನ್ನು ನಾವು ಗಮನಿಸಿದಾಗ ಈ ಕಾರ್ಯಕ್ರಮದ ನಿಜವಾದ ಯಶಸ್ಸನ್ನು ಅದು ಎತ್ತಿ ತೋರಿಸುತ್ತದೆ. ಶಿಬಿರದಲ್ಲಿ ಭಾಗವಹಿಸಿದಂತಹ ಪಾನಮುಕ್ತರಾದವರ ಮನೆಯವರು, ಅಲ್ಲದೆ ಮಕ್ಕಳ ಪೋಷಕರು ಕೂಡ ನಾವು ಅತ್ಯಂತ ಸಂತೋಷಗೊಂಡಿದ್ದೇವೆ. ಇವತ್ತು ನಮಗೆ ಇಂತಹ ಕಾರ್ಯಕ್ರಮಗಳಿಂದಾಗಿ ನಮ್ಮ ಮನೆ ನೆಮ್ಮದಿಯಿಂದ ಇರುವುದಕ್ಕೆ ಸಾಧ್ಯವಾಗಿದೆ ಎನ್ನುವಂಥದ್ದನ್ನು ಹೇಳಿದಾಗ, ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡಿದ್ದೇವೆ ಎಂದು ಹೇಳುವುದಕ್ಕೆ ನಾವು ಖಂಡಿತವಾಗಿಯೂ ಕೂಡ ಹೆಮ್ಮೆ ಪಡುತ್ತೇವೆ. ಇಂತಹ ಕಾರ್ಯಕ್ರಮಗಳು ಇನ್ನೂ ಕೂಡ ಮುಂದುವರೆದುಕೊಂಡು ಹೋಗಬೇಕು ಅನ್ನುವಂತಹ ಇಚ್ಛೆ ನಮ್ಮದಾಗಿದೆ. ಯೋಜನೆಯ ಮೂಲಕ ಅಗತ್ಯಕ್ಕೆ ತಕ್ಕಂತೆ ಸಾಲಗಳನ್ನು ನೀಡುವಂಥದ್ದು, ಅದು ಉಪಯುಕ್ತ ಕಾರ್ಯಕ್ರಮಗಳಿಗೆ ಮೀಸಲಾಗಿದೆ ಎನ್ನುವಂತಹ ರೀತಿಯಲ್ಲಿ ಫಾಲೋಅಪ್ ಮಾಡುವಂಥದ್ದು, ಸಮುದಾಯದ ಅಭಿವೃದ್ಧಿ ಕಾರ್ಯಕ್ರಮಗಳು, ಮಾಸಾಸನ, ವಾತ್ಸಲ್ಯ ಮನೆ, ಸಂಪೂರ್ಣ ಸುರಕ್ಷಾ ಒಳಗೊಂಡಂತೆ ಸುಮಾರು 35ರಿಂದ 40ರಷ್ಟು ವಿವಿಧ ಕಾರ್ಯಕ್ರಮಗಳು ಈ ಯೋಜನೆಯ ಮೂಲಕ ನಡೆಯುವುದನ್ನು ನೋಡಿದಾಗ, ಒಂದು ಸರ್ಕಾರ ಏನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಿದೆಯೋ ಅದೇ ರೀತಿ ನಡೀತಾ ಇದೆ ಎನ್ನುವಂಥದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳು ಹಳ್ಳಿಯ ಕಟ್ಟ ಕಡೆಯ ವ್ಯಕ್ತಿಗೆ ಕೂಡ ತಲುಪುವುದನ್ನು ನೋಡಿದಾಗ ಈ ಯೋಜನೆಯ ಒಂದು ವಿರಾಟ್ ಸ್ವರೂಪವನ್ನೇ ನಾವು ಇಲ್ಲಿ ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಇಂತಹ ಕಾರ್ಯಕ್ರಮಗಳು ಒಂದು ವೇಳೆ ನಿಂತು ಹೋದರೆ ಅದೆಷ್ಟೋ ಮಂದಿ ಮತ್ತೆ ಬೀದಿಗೆ ಬರುವುದರಲ್ಲಿ ಸಂಶಯವೇ ಇಲ್ಲ. ಹಾಗಾಗಿ ಇದು ಮತ್ತೆ ಮತ್ತೆ ಮುಂದುವರಿಯಲೇಬೇಕಾದಂತಹ ಅನಿವಾರ್ಯತೆಯೂ ಕೂಡ ಇದೆ. ಈ ದೇಶದ, ಇಲ್ಲಿನ ಜನತೆಯ ಅಭಿವೃದ್ಧಿ ಬಗೆಗಿನ ಕಾಳಜಿ ಉಳ್ಳಂತಹ ವಿದ್ಯಾವಂತರು, ದಾರ್ಶನಿಕರು, ಧರ್ಮಿಷ್ಠರು, ಬುದ್ಧಿವಂತರುಗಳು ಮತ್ತೊಮ್ಮೆ ಯೋಚಿಸುವಂತಹ ಕಾಲ ಕೂಡಿ ಬಂದಿದೆ. ಈ ಸಮಾಜದಲ್ಲಿ ನಡೆಯುವಂತಹ ಯಾವ ಅತ್ಯಾಚಾರ, ಅನಾಚಾರಗಳನ್ನು ಸಾಮೂಹಿಕವಾಗಿ ಖಂಡಿಸುತ್ತಾ ಅದನ್ನು ವ್ಯವಹರಿಸಬೇಕಾದಂತಹ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರುತ್ತದೆ. ಪರಿಹರಿಸುವ, ಕಾಯುವ, ಶಿಕ್ಷಿಸುವ ವಿವಿಧ ಆಯಾಮಗಳು ನಮ್ಮಲ್ಲಿವೆ.
ಎಲ್ಲಿಯೂ ಲೋಪವಾದರೂ ಕೂಡ ಅದನ್ನು ಶಿಕ್ಷಿಸುವ, ಧರ್ಮವನ್ನು ಎತ್ತಿ ಹಿಡಿಯುವ ಭಗವಂತ ಇದ್ದೇ ಇದ್ದಾನೆ ಎನ್ನುವಂತಹ ನಂಬಿಕೆ ಉಳ್ಳವರು ನಾವಾಗಿದ್ದೇವೆ. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಸತ್ಯವನ್ನು ಅಸ್ತ್ರವನ್ನಾಗಿಯೂ, ಧರ್ಮವನ್ನು ನ್ಯಾಯವನ್ನಾಗಿಯೂ, ವಿವೇಕ ವಿವೇಚನೆಗಳನ್ನು ಸ್ಫೂರ್ತಿಯನ್ನಾಗಿಯೂ, ತಾಳ್ಮೆಯನ್ನು ರಕ್ಷಾ ಕವಚವನ್ನಾಗಿಯೂ, ವಿಜ್ಞಾನವನ್ನು ಸಾಧನವನ್ನಾಗಿಯೂ ಬಳಸುವವರಿಗೆ ಅಪಜಯವೆಂಬುದೇ ಇಲ್ಲ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.